ಆದ್ರೂ ನಮ್ಮ ಮಟ್ಟಿ ತವನ ಕುಂದ್ರಕ ಏನು ಅದೃಷ್ಟ ಮಾಡಿದ್ವು. ಹ್ಞೂ, ನಮ್ಮ ಮನೆ ಬಾಗ್ಲಾಕ ಹಿಂಗೆ ಕುತ್ಕೊಳಕ್ಕೆ ಒಂದು ಚಂದ. ಹ್ಞೂ, ಅದೇ ಮಂದಿ ಮನೆ ಬಾಗ್ಲಾಕ ಕುತ್ಕೊಂಡ್ರೆ ನಮ್ಮ ಗಂಡಿರ್ ಬಂದು ಬೈತಾರ. ನಂಗೆ ಗಂಡ, ಹಾಂ, ಗಂಡಿರಲ್ಲ, ಗಂಡ ಬಂದು ಬೈತಾನ. ಹ್ಞೂ, ಏನು ಹಿಂಗೆ ಕುತ್ತಾಳ ಬಿಟ್ಟಾಳ ಮಂದಿ ಮನೆ ತಾವು ಮಾಡಕ್ಕೆ ಏಮಿಲ್ಲ ಅಂತೇಳಿ. ಇವಾಗ ನಮ್ಮ ಮಟ್ಟಿ ತಾವು ಕುತ್ಕೊಂಡೇನೋ ಒಂಥರ ನೆಮ್ಮದಿ. ಯವ್ವ ಯವ್ವ ಯವ್ವ, ಇದೇನವ ಲಕ್ಷ್ಮಿ ಈ ಥರ ಬಟ್ಟೆ ಹಾಕ ಬತ್ತಾಳೆ? ಇದು ನೀಟ್ ಕುಳ್ಳುಕಾಬಿಟ್ಟವಳೆ ಲಕ್ಷ್ಮಿ. ಅವ್ರ ಮಗನ್ಕಿಂತ ಉದ್ದಕ್ಕಿದ್ಲಲ್ವಾ, ಈಗೇನು ಕುಳ್ಳುಕಾಬಿಟ್ಟವಳೆ? ಯಾರಿದು? ಯಾರಿ ಬೆಣ್ಣು? ನಿಜವಾಗ್ಲೂ ಲಕ್ಷ್ಮಿನಿಯಾ? ಇದೇ ನಿಂಗ ರೆಡಿಯಾಗಿ ಬರ್ತಾಳಲ್ಲಪ್ಪ.
ಏನ್ ಜಲ್ಜು ಆಂಟಿ ಈ ಥರ ನೋಡ್ತಿದ್ರಾ? ಏನು ನೋಡೇ ಇಲ್ಲ ನಾನು ಯಾವತ್ತವೇನ ಥರ. ನಾನು ಕಾಣಿಸ್ತಿಲ್ವಾ ನಿಮಗೆ? ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ? ನಾನಂಟಿ ಮಧು ಮಧು.
ಓ ಮಧುವಮ್ಮ ನೀನೇ? ನಾನು ಯಾರು ಅನ್ಕೊಬಿಟ್ಟು ನೋಡು. ಹ್ಞೂ, ನೀನು ನೋಡಕೊಳ್ಳೆ ಲಕ್ಷ್ಮಿ ಅಮ್ಮ ಕಣ್ಣಗೆ ಕಾಣ್ತೀಯಕವ. ಹ್ಞೂ, ಲಕ್ಷ್ಮಿ ಯಾಕೆ ಈ ಥರ ಬಟ್ಟೆ ಯಾಕೆ ಬಂದವಳೆ ಅನ್ಕೊಬಿಟ್ಟು ನಿಮ್ಮ ಅವ್ವ ನಂಗೆ ಅದೇ ನೋಡು. ಹ್ಞೂ, xerox print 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 pin ಜ ನಿಮ್ಮ ಅವ್ವ ನೀನು. ಯವ್ವ ಯವ್ವ ಯವ್ವ, ಇದೇನೆಲ್ಲ ಕಂಟಿರವ? ಹಾಂ, ನಿಮ್ಮ ಅವ್ವಂಗೆ ಈ ಥರ ಬಟ್ಟೆ ಹಾಕ್ಸಿ ಹೊರ ಕರ್ಕ ಬಂದಿಯಲ್ಲ, ನಿಂಗೆ ಆಟೋ ಗೊತ್ತಾಗಿಲ್ಲ ಏನ? ಹಾಂ, ನಿಮ್ಮ ಅವ್ವಂಗೆ ಇಂಥ ಬಟ್ಟೆ ಹಾಕ್ಸೋದು ನೀನು? ಏ ಬುಡು ಮರೆ ನೀನೋಳೆ. ಏ ಎಂಥ ಬಟ್ಟೆ ಹಾಕ್ಸಿ ನೋಡ, ಏ ಚೆನ್ನಾಗಿ ಕಾಣ್ಸಕ್ಕಿಲ್ಲ ಕಣೆ ನಿಮ್ಮ ಅವ್ವ ಸೀರೆ ಆಗ ಚಂದ.
ಅಯ್ಯೋ ಆಂಟಿ, ಎಲ್ಲಾರ್ಗೂ ಉತ್ತರ ಕೊಟ್ಟಿ ಕೊಟ್ಟಿ ಸಾಕಾಗೋಯ್ತು ಹಂಗಾರೆ ಇವತ್ತು ನನ್ಗ. ಆಕಿ ನನ್ನ ತ ನಮ್ಮವ್ವಲ್ಲ, ಹಾ ನನ್ನ ತಂಗಿ ನನ್ನ ತಂಗಿ ಅದಳ ಮಧು ಮಧು. ಆಕಿ ಬೆಂಗಳೂರಾಗ ಓದ್ತಿದ್ಲಲ್ಲ, ಐದು ವರ್ಷ ಆಗಿತ್ತಲ್ಲ ಬೆಂಗಳೂರು ಹಾಕಬಿಟ್ಟು ಆಕಿ. ಹಾ ಇವತ್ತು ಬಂದಾಳ ನೋಡ್ರಿ. ಹಾ ಯಾವ ವರ್ಷನೂ ದಸರಾ ಹಬ್ಬಕ್ಕೆ ಬರ್ತೀನಿ ಅನ್ಲಿಲ್ಲ, ಈ ವರ್ಷ ಬರ್ತೀನಿ ಅಂದ್ಲು, ಅದಕ್ಕೆ ಕರ್ಕೊ ಬಂದಿನಿ ನನ್ನ ತಂಗಿ ಈಕಿ.
ಹೌದೇನಾ ಮಧುವಮ್ಮ ಏನ? ಓ ಬೇಸಾಗ್ಬಿಟ್ಟಿದ್ಯಾ ಬುಡ ತಾಯಿ. ಹ್ಞೂ, ಏನೋ ಅಣ್ಣನ ಜೊತೆ ತಿರ್ಗಾಡ್ಕೊ ಬರಕ್ ಹೋಯ್ತಿದ್ಯೆ? ಹ್ಞೂ, ಚಂದಾಗಿದೆ ತಕ. ಹ್ಞೂ, ಮುತ್ತಂತ ಹೆಣ್ಮಗ. ಅಯ್ಯೋ ನಿಮ್ಮವ್ವ ನಿನ್ನ ಬಗ್ಗೆ ಹೇಳ್ತಾನೆ ಇರೋಳ್ಕವ. ಹ್ಞೂ, ನನ್ನ ಮಗಳು ಓದ್ತಾಳ, ಚೆನ್ನಾಗಿ ಓದ್ತಾಳ, ಈ ಊರಾಗ ಏನಾರು ಕೆಲಸ ತಕತಾಳ, ಹ್ಞೂ ನಮ್ಮ ಗಾದಿಗ್ನೂರ ಕೆಲಸ ತಕತಾಳ ಅಂತೇಳಿ. ಹ್ಞೂ, ಓದು ಓದು, ಚೆನ್ನಾಗಿ ಓದು ತಾಯಿ. ಅಲ್ಲ ಕಣಲ್ಲವ ಕಂಠೀರವ, ವರ್ಷಕ್ಕೊಂದ್ಕಿತ ಆರು ತಿಂಗ್ಳಿಗೊಂದ್ಕಿತ ಬಂದು ಹೋದ್ರೆ ಗೊತ್ತೈತೆ. ಈ ಹೆಣ್ಮಗ ಐದು ವರ್ಷ ಓದೋಳು ಬರ್ನೇ ಇಲ್ಲ. ಹ್ಞೂ, ನಾನು ಅಲ್ಲೇ ಓದ್ತೀನಿ, ನಾನು ಅಲ್ಲೇ ಚೆನ್ನಾಗಿರ್ತೀನಿ, ನಾನು ಇಲ್ಲಿ ಬರೋಕಿಲ್ಲ ನಮ್ಮ ಊರಕ ಅಂತ ಓದೋ ಹೆಣ್ಮಗ ಇವತ್ತು ಬಂದದ ಹೆಂಗಪ್ಪ ಗೊತ್ತಾಗ್ಬಿಡುತ್ತಾ ಈಗಿನ ಮಧುವಮ್ಮ ಅಂತೇಳಿ. ಇದಕ್ಕೆ ಕಲವ ನಿಂತ ಇದೆಯೇ? ಬಾ ಕುತ್ಕ. ಹಾಂ, ನಿಂತು ನಿಂತು ಏನು ನಿಂತರು ಬಂದು ಏನ? ಬಾ ಕುತ್ಕ, ನಂಗೂ ಬೇಜಾರಾಯ್ತಿತ್ತು. ಹ್ಞೂ, ಹಬ್ಬಕಿನ ಕುತ್ಕೊಳಕ ಬಾ ಕುತ್ಕ. ಅಲ್ಲ ಕಣೆ ಚಲ್ಚವ, ಹಾಂ, ನಿನ್ನ ತಂಗಿ ಇದು ನಿಮ್ಮ ಅಕ್ಕ ಹೆಂಗಿದಳು? ಚೆನ್ನಾಗಿದ್ದಾಳೆ ಈಗ? ಅವ್ರ ಮಗಳಿಗೆ ಏನೋ ಪ್ರಸ್ತಾವಿಸ್ತಾ ಎಲ್ಲ ಆಯ್ತಂತಲ್ಲ ರಾಣಿ. ಎಲ್ಲರೂ ಮಾತಾಡ್ಕೊತಿದ್ರು, ಅದಕ್ಕೆ ನಮ್ಮ ಮನ್ಯಾಗ ನಮ್ಮ ಭಾವನು ಮಾತಾಡ್ತಿದ್ದಂಗಂತ, ಅದಕ್ಕೆ ಕೇಳ್ಕೊವಮ್ಮ ಅಂತ ಬಂದು.
ಸರಿ ಸರಿ ಬಾ, ದೊಡ್ಡವ್ರು ಮಾತಾಡ್ತಾವ್ರು ಏನೇನೋ, ನಮ್ಗೆ ಯಾಕ ಮಾತು ಕೇಳೋದು, ನಡಿ ಹೋಗುವಂತೆ.
ಹ್ಞೂ ಸರಿ ಕಣಣ್ಣ, ನಡಿ ನಡಿ ಹೋಮಂತೆ. ಹ್ಞೂ ತಿರ್ಗಾಡ್ಕೊಂಡು ಹೋಗಮ್ಮ ನಡಿ. ನನಗೆ ಈ ಊರೆಲ್ಲ ತೋರಿಸ್ಬೇಕು. ಹ್ಞೂ ಸುಮ್ ಸುಮ್ ಅಲ್ಲಕ್ಕಪ್ಪ, ಈ ಊರೆಲ್ಲ ಪೂರ್ತಿ ತೋರಿಸ್ಬೇಕು.
ನೀ ಕೇಳೋದಚ್ಚ ತಂಗಿವ, ನಾನು ತೋರ್ಸೋದಚ್ಚ, ಈ ಊರ ಪೂರ್ತಿ ತೋರಿಸ್ತೀನಿ ಬಾ, ತಲೆ ಕಚ್ಕೊಳಕ ಹೋಗ್ಬೇಡ, ಬಾ ಬಾ ಬಾ. ಸರಿ ಕಣ್ರಂಟಿ, ನನ್ನ ತಂಗಿ ಊರು ನೋಡ್ಬೇಕು ಅಂತವಳ, ಕರ್ಕೊಂಡೋಗಿ ತೋರ್ಸ್ಕೊಬತ್ತೀನಿ. ಐದು ವರ್ಷದ ಹಿಂದೆ ಬಂದಿದ್ದು ಎಲ್ಲ ಮರ್ತ್ಬಿಟ್ಟಿರ್ತಾಳ, ಎಲ್ಲಾರನ್ನೂ ಪರಿಚಯ ಮಾಡಿಸಿ ಕರ್ಕೊ ಬರ್ತೀನಿ ಕಣಂಟಿ.
ಹ್ಞೂ ಕಣಪ್ಪ, ಕರ್ಕೊಂಡೋಗಿ ತೋರ್ಸ್ಕೊ ಬರೋಗು. ಹ್ಞೂ, ಊರು ತೋರ್ಸಕ್ಕೇನು ಏನು ಅವಳ ಅವ್ರ ಜೊತೆನೇ ಹೋಯ್ತವಳೆ? ಹಾಂ, ಅದು ಅಣ್ಣನ ಜೊತೆ ತಾನೇ, ಅವ್ನು ಪ್ರೀತಿ ಮಾಡಿದ ಹುಡುಗನ ಜೊತೆ ಏನು ಹೋಯ್ತಿಲ್ವಲ್ಲ. ಹೋಗು ಹೋಗು. ಹ್ಞೂ, ನಿಧಾನಕ್ಕೆ ಕರ್ಕೊ ಹೋಗಪ್ಪ. ಹ್ಞೂ, ಪಾಪ ಹೆಣ್ಮಗ ಸೇಮು ಲಕ್ಷ್ಮಿ ಅಮ್ಮ ಹಿಂಗಿದ್ದಂಗ ಅದ. ಹ್ಞೂ, ಜೆರಾಕ್ಸ್ ಪ್ರಿಂಟು ಇಬ್ರು ಅವ್ವ ಮಗಳಿಬ್ರು. ಹ್ಞೂ, ಬೇ ಚೆನ್ನಾಗದೆ ನೋಡು ಮಧುವಮ್ಮ.
ಸರಿ ಕಣಂಟಿ, ಬರ್ತೀವಿ ಇನ್ನು.
ಸರಿ ಕಣಂಟಿ, ಊರೆಲ್ಲ ನೋಡ್ಕೊಂಡ್ ಬರ್ತೀವಿ.
ಆಗಲೇ ಮದುವೆ ವಯಸ್ಸಿಗೆ ಬಂದದಲ್ಲ ಲಕ್ಷ್ಮಿ ಮಗಳುವೆ, ಬಲ್ ಚೆನ್ನಾಗದಳ ತಗೋ. ಹ್ಞೂ, ಗೊಂಬೆ ಇದ್ದಂಗದ ನೋಡಕ, ಏಟ್ ಚೆನ್ನಾಗದೆ ನೋಡು ಈ ಹೆಣ್ಮಗನುವೆ. ಹ್ಞೂ, ಆದಷ್ಟು ಬೇಗ ಇದಕ್ಕೂ ಮದುವೆ ಆಲಿ, ಒಳ್ಳೇದಾಲಿ.
ಮತ್ತೇನೇ ವಿಚಾರ? ದೇವಿ ನೋಡಕ್ ಹೋಗಿದೆ, ನಿನ್ನ ಮಗ ಒಪ್ಕನ್ನೆ? ಹ್ಞೂ, ರಾಜನಿಯ ಪಾವ ಅಂತೇಳಿ ಓಡಾಡನೆ ಮಾತಾಡ್ತಾನೆ ಅಂತಿದ್ರಪ್ಪ, ಮಾತಾಡನೆ. ಮಾತಾಡ್ದಂಗೆ ಕುತ್ಕೊಂಡ್ರೆ ಕುತ್ಕೊಳ್ಳಿ ತಕ್ಕ, ನನಗೇನು. ಹಾಂ, ಅವ್ರು ದೊಡವ ಚಿಕ್ಕಪ್ಪ ಅಚ್ಚೆ ದೊಡಪ್ಪ ಚಿಕ್ಕಪ್ಪ ಆಡ್ದಂಗೆ ದೊಡವನು ಚಿಕ್ಕ ದೊಡಪ್ಪನೂ ಆಡ್ದಂಗೆ ಆಡ್ತಾರೆ. ಹಾಂ, ನಾವೇನು ಮಾಡ್ಕದ್ದು, ಆಡ್ಲಿ ತಕ್ಕ. ಹಾಂ, ಆಡಿದ್ರೆ ಅವನೇ ಅನ್ಭವಿಸ್ತಾನೆ, ನಾನು ಯಾಕೆ ತಲೆ ಕೆಡ್ಸ್ಕಾನೆ? ನನಗೇನು? ಹಾಂ, ನನ್ನ ಮಗಳು ಒಳ್ಳೆ ಕಡೆಗೆ ಆದ್ಲಲ್ಲ, ನನಗೆ ಅದ ಖುಷಿ. ಹಾಂ, ಅದೇನೋ ಕೆಟ್ಟವ್ರಿಗೆ ಕೆಟ್ಟದ್ದೇ ಬಯಸ್ತಾನೆ ಭಗವಂತ, ಒಳ್ಳೆಯವ್ರಿಗೆ ಒಳ್ಳೇದು ಮಾಡ್ತಾನೆ ಅಂತಂದ್ರೆ ಅಂತಾರಲ್ಲ. ಲಕ್ಷ್ಮಿ ಅಮ್ಮ ಇದ್ದಕ್ಕೆ ಇವತ್ತು ನನ್ನ ಮಗಳು ಒಂದು ನೆಲೆ ಆದ್ಲು. ಅಯ್ಯೋ, ಇದ್ಯಾಕಪ್ಪ ಗಜ ಚಂದ್ರಕಲನ ಹಿಂಗ ಕರ್ಕೊಯ್ತಿದಿ? ಯಾಕ ಬೇಜಾರಾಗಿದಿ? ಯಾಕ ಏನಾಯ್ತಲ್ಲ? ಒಂದು ಅರ್ಥನ ಆಗ್ವಲ್ದು, ಯಾಕಲ್ಲ ಲೋ ಗಜ?
ಅದೇನಿಲ್ಲ ಕಣಂಟಿ, ಹ್ಞೂ ಮಗು ಆಡೋದು ಗೊತ್ತಾಯ್ತಿಲ್ಲ ಅನ್ನಕತ್ತಾಳ. ಅದಕ್ಕೆ ಒಂದ್ ಕಿತ ಕರ್ಕೋಗಿ ತೋರ್ಸ್ಕೊಬರುಮ ಅಂತೇಳಿ ಕರ್ಕೊ ಹೋಯ್ತವನಿ. ನನ್ಗಂತೂ ಭಯ ಆದಂಗ ಆಗ್ಬಿಟ್ಟದ. ಹ್ಞೂ ಮಂದಿ ಕಣ್ಣು ಸರಿ ಇಲ್ಲ, ಹೊರಕ್ ಹೋಗ್ಬೇಡಕವ ಅಂದ್ರ ನನ್ನ ತಮ್ಮ ಅದಾನಲ್ಲ ಐರಾವತ್ತ, ಕರ್ಕ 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 ಸುತ್ತಾನ. ಹಾ ನಾನು ತಿರ್ಗಾಡಿಸ್ತೀನಿ, ನಮ್ಮ ಅತ್ತಿಗೆ ತಿರ್ಗಾಡಿಸ್ತೀನಿ, ಕೆಲ್ಸದಿಂದ ಬರೋಂಗೆ ಇಲ್ಲ. ಮುಸ್ಸಂಜೆ ಸಂಜೆ ಅಂದಾಗೆಲ್ಲ ಕರ್ಕೊ ಹೋಯ್ತಾನ. ಮಗು ಆಡ್ತಾನೆ ಇಲ್ಲ ಅಂತ ಅಳ್ತಾವಳ. ಅದಕ್ಕೆ ಹ್ಞೂ ಇವಳು ಬೇಜಾರಾಗದಳ, ಮಗು ಆಡೋದು ಗೊತ್ತಾಗಕತ್ತಿಲ್ವಂತ. ಅದಕ್ಕೆ ಹೋಗಿ ಒಂದ್ ಕಿತ ತೋರ್ಸ್ಕೊ ಬರ್ತೀನಿ ಹಾಸ್ಪಿಟ್ಲ್ಕ.
ಹೌದೇ, ಮಾತಾಡ್ಕೊಂಡು ನಿಂತ್ಕೊಬೇಡಕಪ್ಪ, ಫಸ್ಟ್ ಕರ್ಕೊ ಹೋಗು ಹಾಸ್ಪಿಟ್ಲ್ಗೆ. ಹ್ಞೂ, ಸ್ಕ್ಯಾನ್ ಮಾಡಿ ಹೇಳ್ತಾರ ಅವ್ರು. ಹ್ಞೂ, ಮಗು ಆ ಚೆನ್ನಾಗಿದ್ದೆ ಇಲ್ವಾ ಅಂತೇಳಿ. ಹ್ಞೂ, ಆ ಕಡೆಯಿಂದ ಶುಭ ಸುದ್ದಿ ತರಬೇಕು ಕಣ್ರಪ್ಪ, ಚೆನ್ನಾಗದೆ ಅಂತೇಳಿ. ಹ್ಞೂ, ಇನ್ನೇನು ಒಂಬತ್ತನೇ ತಿಂಗ್ಳಕ್ಕೆ ಬತ್ತು, ಇಂಥ ಟೈಮಾಗ ಹಿಂಗೆ ಆಗ್ಬಿಟ್ರೆ ಹೆಂಗವ? ಹ್ಞೂ, ಮೊದಲನೇ ಕೂಸು. ಹ್ಞೂ, ಏನು ಬಿಡಪ್ಪ, ಎರಡು ಮೂರು ಅರ್ಧವಳ ಏನಂಗಿಲ್ಲ, ಮೊದಲನೇದು ಹಿಂಗೆ ಆಗ್ಬಿಟ್ರೆ ಹೆಂಗ? ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬರ್ರಿ. ಹ್ಞೂ, ನಿಧಾನಕ್ಕೆ ಹೋರಿ, ಕರ್ಕೋಗಪ್ಪ, ಕರ್ಕೋಗು ಫಸ್ಟು, ನಿಧಾನ ಕರ್ಕೋಗಪ್ಪ. ಹ್ಞೂ, ಸೈಡಾಗ ಗಾಡಿ ಗಿಡಿ ಏನಾರು ಆಟ ಪಾಟ ಮಾಡ್ಕೊಂಡು ಇಲ್ಲೇ ನಮ್ಮೂರ ಪಕ್ಕದಾಗ ಟೇಷನ್ದಾಗ ಅದಲ್ಲ, ಹ್ಞೂ, ಸ್ಕ್ಯಾನಿಂಗ್ ಇದು ಮಾಡೋದು, ಅಲ್ಲಿ ಕರ್ಕೋಗು. ಇಲ್ಲಾಂದ್ರೆ ಬಳ್ಳಾರಿಯಾಗ ಬರ್ತಾರೇನೋ, ಹ್ಞೂ, ಬಳ್ಳಾರಿಯಾಗ ಬರೀತಾರೇನೋ ಬಾ ಇದಕ್ಕಿಲ್ಲ ಟೇಷನ್ದಾಗ ಬಳ್ಳಾರಿಯಾಕ ಇಲ್ಲ ಹೊಸಪೇಟೆಯಾಗ ಬರಿಬೋದು ನೋಡಿ. ಹ್ಞೂ, ಹೋಗಿ ಮಾಡಿಸ್ಕೊಂಬರೋಗಪ್ಪ ಫಸ್ಟು. ಹ್ಞೂ, ಏನು ಎತ್ತ ಅಂತೇಳಿ ಮಗು ಹೆಂಗದ ಅನ್ನೋದು ನೋಡ್ಬೇಕಲ್ಲಪ್ಪ, ಹೋಗಪ್ಪ. ಯವ್ವ ತಾಯಿ, ಈಗಿನ ಕಾಲದಾಗ ಮಕ್ಕಳನ್ನ ಏರೋವರೆಗೂ ಸತ್ತು ಬದುಕ್ತಂಗೆ ಆಗ್ಬಿಡುತ್ತೆ ಮನುಷ್ಯರು. ಹ್ಞೂ, ನೋಡು, ಹಿಂಗೆ ಏನೇನು ಆಸೆ ಇಟ್ಕೊಂಡಿರ್ತಾರೆ, ಏನೇನು ಕನ್ಸು ಇಟ್ಕೊಂಡಿರ್ತಾರೆ, ಮಗು ಆಡೋದು ಗೊತ್ತಾನಿಲ್ಲ ಅಂದ್ರೆ ಎಷ್ಟು ಭಯ ಆಗುತ್ತೆ ನೋಡವ. ಹ್ಞೂ, ಆ ಮಕ್ಕಳು ಹೊಟ್ಟೆ ಒಳಗೆ ಇರ್ತಾವ, ಆಡಮ ಬಿಡುಮ ಅನ್ನೋಕಿಲ್ಲ. ಹ್ಞೂ, ಮಕ್ಕಂಬಿಡ್ತಾವ, ಹೌದಿರ್ಗ ಸಂಕಟ ಎದ್ದು ಬಿಡ್ತಾವ. ಹ್ಞೂ, ಆಡ್ಬೇಕಪ್ಪ, ಇತ್ತಿಂದ ತಗ ಅತ್ತಿಂದ ತಗ ಆಡಿದ್ರೆ ತಾನೇ ಹೌದಿರ್ ಗೊತ್ತಾಗೋದು. ಅಯ್ಯೋ, ಭಾರಿ ಅದಾವ ಬಿಡವ ಈಗಿನ ಮಕ್ಕಳು. ಅವಯ್ಯ ಅವಯ್ಯ, ಅಯ್ಯೋ ನನ್ನ ಕಂದ ಹೇಗಿದ್ಯಾವ? ಹಳಿ ಅಂದ್ರೆ ಚೆನ್ನಾಗಿದ್ರೆ ಬಂದು ಮನೆ ತಕ್ಕ ಮಾತಾಡ್ಸ್ಕೊ ಬರುಮ ಅಂದ್ರೆ ಅದು ಆಗಕ್ಕಿಲ್ಲ. ಹ್ಞೂ, ರಪ್ಪಯ್ಯ ಕಟ್ನೆಟ್ ಮಾಡ್ಬಿಟ್ಟಾನ, ಹೋಗು ಕುಡ್ದವ್ರ ಅಟ್ಟಿ ತಕ್ಕೆಲ್ಲ ಮಾತಾಡ್ಸೋ ಕೂಡ್ದು ಅಂತೇಳಿ. ಚೆನ್ನಾಗಿದ್ಯಾ ಕೂಸೆ, ಚೆನ್ನಾಗಿದ್ಯಾವ? ಯವ್ವ ನಾನು ಚೆನ್ನಾಗಿನವೆ, ನೀನು ಹೆಂಗಿದ್ಯೆ? ಹ್ಞೂ, ಅವ್ನು ಜಯಂತ ಹೆಂಗದನವ್ವ, ದೇವರಾಜ ಹೆಂಗದನವ್ವ? ಒಂದ್ಕಿತನ ನೋಡಕ್ಕೆ ಬರಲೇ ಇಲ್ವಲ್ಲವ್ವ ಅವರು. ಹ್ಞೂ, ನಮ್ಮ ಮನೆಯವನ ಜೊತೆ ಮಾತಾಡೋರಂತೆ, ಹ್ಞೂ, ಅಣ್ಣ ಅಂತ ಮಾತಾಡೋರಂತೆ, ಬಾವ ಅಂತ ಮಾತಾಡೋಕಿಲ್ವಂತೆ. ಹ್ಞೂ, ಏನಾರು ಕೆಲ್ಸಕ್ಕೆ ಹೋದಾಗ ಕೂಲಿಯಕ್ಕೆ ಹೋದಾಗ ಅಣ್ಣ ಹಂಗ ಹಿಂಗ ಅಂತ ಮಾತಾಡೋರಂತ, ಮಾತಾಡೋರಂತಲ್ಲವ್ವ. ನನ್ನ ಮ್ಯಾಗ ಇನ್ನೂ ಕೋಪನವ್ವ ಅವ್ರಗ. ಏ ಯಾಕತ್ತಿ ಕಲವ, ಸುಮ್ಕಿರು. ಹ್ಞೂ, ಒಳ್ಳೆ ಮನೆ ಯಾಕ ಮದುವೆ ಆಗೋಳೆ, ಸುಬ್ಬಣ್ಣ ಸುಬ್ಬಕ್ಕ ಚೆನ್ನಾಗ ನೋಡ್ಕಂತಾರ. ಹ್ಞೂ, ಎದಕ್ಕಲ್ತಿ ಸುಮ್ಕಿರು. ಅಳ್ಬೇಡಕವ ಅಳ್ಬೇಡ, ನಾವು ಚೆನ್ನಾಗದೀವಿ, ಅಳದ್ರಿಂದ ಏನವ ಬರುತ್ತೆ, ಅಳಕ್ ಹೋಗ್ಬೇಡಕವ, ನಮ್ಮನ್ನ ಬೇಸ್ ನೋಡ್ಕಂತ ನಿನ್ನ ಅಳಿಯ ಹಿಂಗೆ ಅಳ್ಬೇಡ ಕಣವೆ. ಹ್ಞೂ, ನೀನು ಅಳದ್ ನೋಡಿ ನನ್ನ ಕೈಲಿ ಇರೋಕ್ಕಾಗಲ್ಲ ಕಣವ, ಅಳ್ಬೇಡ ನೀನು. ಹ್ಞೂ, ಅಳ್ಬೇಡ ಕಣವ. ಸರಿ ಸರಿ ಒಂಡವ, ನಾನು ಏನು ಮಾತಾಡ್ತಿರೋದು ನೋಡಿದ್ರ ಆಮ್ಯಾಗ ನಿಮ್ಮ ಅಪ್ಪಂಗೆ ಹಾಕೊಡ್ತಾರ. ಹ್ಞೂ, ಹೋಗು ಹೋಗು, ಹಟ್ಟಿ ತಕ ಹುಷಾರಾಗಿ ಹೋಗು. ಅಯ್ಯೋ, ನನ್ನ ಮಗಳನ್ನ ನೋಡಿದ್ನಲ್ಲ ಅದೇ ಖುಷಿ ಆಯ್ತು ಕವ. ಹ್ಞೂ, ಎರಡು ದಿನ ಆಗಿತ್ತವ ನಿನ್ನ ನೋಡಿ, ಹೊರಗೆ ಬಂದೇ ಇದ್ದಿದ್ದಲ್ಲ ಕುಸ ಯಾಕ?
ಅದೇನಿಲ್ರಿ ಅತ್ತಿಯವರ, ಹ್ಞೂ ಯಾಕೋ ಒಂಚೂರು ಆಯಾಸ ಆಯಾಸ ನೋಡು, ಅದಕ್ಕೆ ಅವು ಎಲ್ಲೂ ಹೊರಗೆ ಕಳಿಸ್ತಿದ್ದಿಲ್ಲ. ಹ್ಞೂ ನಾವು ಕಟ್ಕೊಂಡ್ ಮ್ಯಾಗ ಅರ್ಥ ಮಾಡ್ಕೋಬೇಕಲ್ಲ, ಅವ್ರಿಗೂ ಏನೇನು ಆಸೆ ಇರ್ತಾವೆ, ಹೊರ ಕರ್ಕೋಬೇಕು, ನನ್ನ ಗಂಡ ತಿರ್ಗಾಡಿಸ್ಬೇಕು, ಏನಾರು ಕೇಳಿದ್ ಕೊಡಿಸ್ಬೇಕು ಅಂತ ಆಸೆ ಇರ್ತಾವ. ಆದ್ರೆ ನಿನ್ನ ಮಗಳು ಹ್ಞೂ ತಾನ್ ತಕೊಳ್ಳೋದಲ್ದೆ ನಮ್ಮ ಅಪ್ಪನ ಮವಂಗೂ ಓದ್ಕೊಬತ್ತಾಳ. ಹ್ಞೂ ನಮ್ಮ ಅತ್ತೆ ನಮ್ಮವ್ವ ಏನು ಮಾಡಿದ್ರು ಕುದಾಕ ಅಂತೇಳಿ, ಹ್ಞೂ ಗೋಬಿ ಅಂಗಡಿ ಹೋಲಿ ಒಂದು ಪಾನಿಪುರಿ ತಕಲಿ ಏನಾರು ತಕಲಿ, ನಮ್ಮ ಅತ್ತೆ ನಮ್ಮವ್ವ ಏನು ಮಾಡಿದ್ರು ಅವ್ರಿಗೂ ತಕೊಡು ಅಂತೇಳಿ ದರ್ಪ ತೋರಿಸ್ತಾಳತಿಯೋ.
ಓ ನಮ್ಮ ಮನೆ ಹೆಣ್ಮಕ್ಳು ಅಂದ್ರೆ ಸುಮ್ಮನೆಯಪ್ಪ. ಹ್ಞೂ ಎಲ್ಲರೂ ಕಷ್ಟದಿಂದ ಬಂದವು. ಹ್ಞೂ ಅವ್ರ ಅತ್ತೆ ಮಾವನ ಹಂಗ ನೋಡ್ಕೋಬೇಕಂತ ಆಸೆ ಇರ್ತವ. ಸರಿ ಸರಿ ಓಣ್ರಿ. ಹ್ಞೂ ಆಮ್ಯಾಗ ಕಲ್ಲವನ್ ಜೊತೆಗೆ ನೀವು ಮಾತಾಡ್ತಿರೋ ನೋಡಿದ್ರೆ ಜಗಳ ಬತ್ತವ, ಯಾಕೆ ಬೇಕು? ಆಮ್ಯಾಗ ಕಲ್ಲವಂಗ್ ಗಿಡ್ಕ ಹೊಡಿತಾನ ಅವಳ ಗಂಡ. ಹೋರಿ ಹೋರಿ ಹುಷಾರಾಗ ಹೋರಿ. ಅಯ್ಯೋ ಭಗವಂತ, ನನ್ನ ಮಗಳು ನನ್ನ ಎದುರಾಗ ಹೋಗ್ತಿರ್ತಾಳ, ಅದ್ರ ಎತ್ ಮಾತಾಡ್ಸೋಂಗಿಲ್ಲ, ತಪ್ಕೊಂಗಿಲ್ಲ, ನನ್ನ ಮಗಳು ನಮ್ಮ ಮುದ್ದಾಡೋಂಗಿಲ್ಲ, ನಮ್ಮ ಕೂಸ್ನ ಎಂಥ ಪರಿಸ್ಥಿತಿ ಬಂತಪ್ಪ. ಹ್ಞೂ ಏನು ಮಾಡೋಕ್ಕಾಗಕ್ಕಿಲ್ಲ, ಎಲ್ಲ ನಮ್ಮ ಮನೆ ಬರ. ಏ ಕಲವ, ಎದಕ್ಕಂಗಲ್ತಿ ಎಳಬಾರ್ದು ಸುಮ್ಕಿರು. ಹ್ಞೂ ನಿನ್ನ ಮಗಳು ಇಲ್ಲೇ ಇಲ್ಲ ನನ್ನ ಜೊತೆಗೆ. ಹ್ಞೂ ನಿಮ್ಮೂರಾಗ ಅದಳಪ್ಪ. ಹ್ಞೂ ಚೆನ್ನಾಗಿರೋ ಮನೆಗೆ ಕೊಟ್ಟಿ. ಹ್ಞೂ ಎದು ಕಳ್ಕೊಬೇಕು ಸುಮ್ಕಿರು. ಆದ್ರೂ ನೀವೆಲ್ಲ ಇಲ್ಲ ಅಂದಿದ್ರೆ ನನ್ನ ಮಗಳ ಜೀವನ ಆ ಗೌಡನ್ ಕೊಟ್ಟು ಯಾಕೆ ಕೊಟ್ಟು ಹೋಗೋದು. ಹ್ಞೂ ಮೊನ್ನೆ ಏನೋ ಮೆಟ್ರ ಹಿಡಿಕೆ ಹೋಗಿದ್ದಂತ ಕಣ ಹುಡುಗಿ ತನುಗ. ಹ್ಞೂ ಮೆಟ್ರ ಹಿಡಿದು ಮ್ಯಾಕ್ ಎತ್ತನಂತ ಸುಬ್ಬಣ್ಣ ಹೇಳ್ತಿದ್ದ, ಅಲ್ಲಿ ಸಿಕ್ಕಿದ ಆ ಯಪ್ಪನ ಹೇಳ್ತಿದ್ದ, ಯವ್ವ ಅಂತ ಮನೆಯಾಕ ಮಾಡದೇ ಇರೋದೇ ಒಳ್ಳೇದಾಯ್ತು, ನಮ್ಮ ಮನ್ಯಾಕ ಮಾಡಿ ಒಳ್ಳೆ ಎತ್ ಕಲ್ತ್ಕೊಂಡೆ ನೋಡವ. ಹ್ಞೂ ಮೆಟ್ರ ಹಿಡಿದ್ರೆ ಸುಕ್ತಾನ ಅವ್ರವಂಗ ಅವ್ರವನು ಅವಳು ನಿನ್ಗೆ ಎಷ್ಟು ಹೊಟ್ಟೆ ಉರ್ಸ್ಕೊಂಡಿದ್ರು, ಆದ್ರೂ ಎರಡರಪ್ಪ ಹೊಟ್ಟೆ ಉರ್ಸ್ಕೊತಾರ ಅಲ್ಲಿ ಹಂಗೆ ತಾ ಮನೆ ಸಿಕ್ಕಿರೋದು ಅಂತ ಹೇಳ್ತಿದ್ರು. ಯವ್ವ ಹ್ಞೂ ಅವನ್ನೇನಾರು ನೆನ್ಸ್ಕೊಬಿಟ್ರೆ ಮೈಯೆಲ್ಲ ಉರಿದೋಯ್ತ. ನನಗಂತೂ ಆ ಗೌಡು ನೆನ್ಸ್ಕೊಂಡಾಗೆಲ್ಲ ಕೊತ ಕೊತ ಕೊತ್ತನ ಕುದಿತ್ತಕವ ಥೂ ದರಿದ್ರದೋನು. ಹಾಂ ಎಲ್ಲಿ ಕಂಡ್ಕೊಬಿಟ್ನ ಏನೋ ಬೇವರ್ಸಿ ನನ್ನ ಮಗ. ಏನು ಮಾಡೋಕ್ಕಾದದು? ಹಾಂ ನನ್ನ ಮಗ ಈ ಊರಾಕ ಗೌಡ್ನಾಗದನ ಆಲಿ ಆಲಿ ಮೇರಿಲಿ. ಹಾಂ ಸಾವುಕಾರಪ್ಪ ಒಂಚೂರು ಗೇದು ಉಪ್ಪಿನಕಾಯಿ ಹಾಕತಂಕ ಆಮ್ಯಾಗ ಅವನೇ ಸರಿ ಹೋಯ್ತಾನ ಪೊಟ್ಟಿ ಮಗ. ಹ್ಞೂ ಸರಿಯಾಗಿ ಹೋಗಿತಾನ ಹಂಗುವ ಸಾವುಕಾರಪ್ಪ ಹೊಸಿ ಹೋಗ್ದಾನೇನ ನೀನು ಅಂತೇವನು ಇಂತೇವನು ಹಂಗ ಹಿಂಗ ಅಂತೇಳಿ ಒಂದು ಚೂರು ಕಿವಿ ಕಾಕೊಲ್ಲಕನ. ಸರಿ ಕಣವ ತಾಯಿ, ಅಟ್ಟಿ ತಕ್ಕ ಹೋಗು. ಆಮ್ಯಾಗ ನಿನ್ನ ಗಂಡ ಬಿಟ್ಟಾನೆ ನಿನ್ನ. ಹ್ಞೂ ನೋಡು ಹೋಗಿ ಇವ್ರ ಮನೆ ತಕ್ಕ ಮಾತಾಡ್ಕ ಕುತ್ಕೊಬಿಟ್ಲು. ಹ್ಞೂ ನಮ್ಗೆ ಆಗದಾರವ್ರ ಮನೆ ತಕ್ಕಿ ಅಂತೇಳಿ ಅವಳು ಒಟ್ಟರ್ಕಿ ಒಟ್ಟಬರ್ಕಿ ಸರಿ ಇಲ್ಲ. ಹ್ಞೂ ನಮ್ಮ ಅಕ್ಕ ಬಲ್ ಒಳಿ ಒಳಲ್ಲ. ಹೋಗು ಹೋಗು. ಸರಿ ಕಣಕ ಜಲ್ಜವ, ಹೋಯ್ತೀನಿ ಅಟ್ಟಿ ತಕ್ಕ. ನನ್ನ ಮಗಳು ನೋಡಿ ಭಾಳ ಖುಷಿ ಆಯ್ತು. ಈ ಖುಷಿಗೆ ಹೋಗಿ ಒಂದು ತಂಬ್ಗೆ ಹಾಲು ಕುಡಿತೀನಿ ಕಂತಾಯಿ.
ಈ ಗಳದ್ರಿಂದ ಏನ್ ಬಂದ್ಬಿಡುತ್ತಾ ಏನ್ ಬಂದ್ಬಿಡುತ್ತಾ ಹೇಳು? ಆ ನಮ್ಮ ನಾಚಿಕೆ ಮಾನ ಮರ್ಯಾದೆ ಎಲ್ಲ ರೋಡಾಕ ಬೀದಿಯಾಕ ನಿಲ್ಲಿಸ್ತಲ್ಲ, ಅದ್ರಗಿತ್ತಿ ಈ ಗಳದ್ರಿಂದ ಏನ್ ಬರುತ್ತೆ ಹೇಳು? ಇಂಥದ್ ಬರುತ್ತೆ ಕವ ಅಂತ ಬೊಗಳು. ಆ ನಮ್ಮನೆ ನಮ್ಮನೆ ಹಾಳ್ ಮಾಡಿ ಇಟ್ಟುಬಿಟ್ಟಲ್ಲ. ಹ್ಞೂ ನಿನ್ನಂತ ಮಗಳು ಯಾಕವ ಬೇಕಿತ್ತು ನನ್ಗೆ, ಯಾಕೆ ಬೇಕಿತ್ತು ಹೇಳು?
ಯಾವಾಗ ಗೌಡ ಇಂಥ ಮೋಸ ಮಾಡ್ತಾನೆ ಅಂತ ನನ್ನ ಕನ್ಸು ಮನ್ಸಾಗೂ ಅನ್ಕೊಂಡಿದ್ದಿಲ್ಲ ಬೇ ಅನ್ಕೊಂಡಿದ್ದಿಲ್ಲ. ಆ ನನ್ನ ಮಗ ಹಿಂಗೆ ಮೋಸ ಮಾಡ್ಬಿಟ್ಟ, ನನ್ಗೆ ಸಾಯೋವರೆಗೂ ಮೆರಿಬೇಕ ಬೇ, ನೆನ್ಸ್ಕೋಬೇಕು ನಾನು. ಹ್ಞೂ ಹಿಂಗೆ ಮೋಸ ಮಾಡ್ದೆ ನನ್ನ ಮಗ ಅಂತೇಳಿ ನೆನ್ಸ್ಕೋಬೇಕು ಅಂತ ಬಹುಮಾನ ಕೊಟ್ಟು ಹೋದ್ನಲ್ಲ ಬೇ ನನಗೆ, ಅಂತ ಬಹುಮಾನ ಕೊಟ್ಟೋದ ಗೌಡ.
ಯವ್ವ ತಾಯಿ, ನಿಮ್ಮ ಅಪ್ಪಂಗೇನಾರು ವಿಚಾರ ಕೊಟ್ರೆ ನಿನ್ನ ಉಳ್ಸಾನೆ ತೊಡಗಲ್ ಮುಂಡೆ ಥೂ ದರಿದ್ರದೊಳೆ. ಯವ್ವ ಎಂತ ಪಾಡ್ ತಂದ್ಬಿಟ್ಟವ ನಮ್ಗ, ಇಂಥ ಮಗಳು ಯಾಕವ ಬೇಕಿತ್ತು? ಯಾವ ದೇವ್ರ ಹತ್ರ ಹೊರ ಕೇಳತ್ತಿದ್ನವ ನಿನ್ನ? ಇಂಥ ತ್ರಿಪುರ ಸುಂದ್ರಿ, ಇಂಥ ಮಾನ್ಗೆಟ್ಟು ಎಡಿ ಮುಂಡಿಯ ಯಾವ ದೇವ್ರ ಕೇಳ ಎತ್ತಿದ್ನವ ನಿನ್ನ? ಆ ಬೆಳೆಸ್ಬೇಕಾರೆ ನೀಟಾಗಿ ಬೆಳೆಸ್ತಲ್ಲ ಮೀ, ಬೆಳೆಸದ್ನಲ್ಲ ಮೀ. ಹ್ಮ್ ಅದ್ರಲ್ಲೂ ಬೇರೆ ಹಾ ಒಳ್ಳೆ ಕಡೆ ಮದುವೆ ಮಾಡ್ಕೊಡ್ತೀನಿ ನನ್ನ ತಮ್ಮನ್ಗೆ ಅದು. ಹ್ಮ್ ಅವನ ಜೊತೆಗೆ ಜೀವನ ಮಾಡ್ಕೊ ಹೋಗಿದ್ರೆ ನಿನ್ಗೆ ಅವೆಲ್ಲ ಬತ್ತಿತ್ತೇನೆ ಮೀ. ಆ ಊರಾಗೆಲ್ಲ ಆಡ್ಕ ನಗೆ ಥರ ಮಾಡ್ಕೊಬಿಟ್ಟಲ್ಲ.
ಯವ್ವ, ಇದು ಹೆಂಗಾಯ್ತು ಏನು ಒಂದು ಅರ್ಥ ಆಯ್ತಿಲ್ಲ ಕವ. ನಾನು ಭಾಳ ಸರಿ ಮಾಡ್ಕೊಡವ ನಿನ್ನ ತಮ್ಮಯ್ಯ ಅಂತೀನಿ ಕಣವ, ತಮ್ಮಯ್ಯ ಅಂತೀನಿ. ನಾನು ಭಾಳ ಸರಿ ಹೋಗ್ಬೇಕು ಆಟ ಕಣವ. ನನಗಂತೂ ಭಯ ಹುಟ್ಟಕ್ಕೆ ಶುರು ಆಗ್ಬಿಟ್ಟದಕ್ಕವ, ಏನಾಗುತ್ತೆ ಏನು ಬಿಡುತ್ತೋ ಅಂತೇಳಿ ಒಂದು ಅರ್ಥ ಆಯ್ತಿಲ್ಲ ಕಣವ.
ಭಯ ಪಡ್ಬೇಕಾರೆ ಪಟ್ಟಿದ್ರಿ ಅಂತವೆಲ್ಲ ಬತ್ತಿತೆ ಬತ್ತಿತೆ ಹೇಳು. ಭಯ ಪಡ್ಬೇಕಾರೆ ಆ ರಾಜ ರೋಷವಾಗಿ ಅವನ ಜೊತೆಗೆ ಮಕ್ಕಬೇಕಾರೆ ಚೆನ್ನಾಗಿತ್ತು. ಇವಾಗ ನನ್ನ ಉದ್ಧಾರ ಮಾಡ್ಕೊಡವ ಅಂತೀಯಲ್ಲ, ಏಟೈತೆ ನಿನ್ಗ ಅಂತೀಯವ್ವ ಅಂತಿ. ಹಾ, ನಿಮ್ಮ ಅಪ್ಪಂಗೆ ವಿಚಾರ ಗೊತ್ತಾಯ್ತನೋ, ನನ್ನ ಕತ್ರಿಸಾಕ್ತಾನ, ನಿನ್ನ ಕತ್ರಿಸಾಕ್ತಾನ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.